ವಿಕಸಿತ ಭಾರತದತ್ತ ನಮ್ಮ ದೇಶ ದಾಪುಗಾಲು ಇಡುತ್ತಿದ್ದು, ದೇಶವು ಸ್ವಾತಂತ್ರ್ಯಾವಲಂಬಿಯಾಗಿ ಸದೃಢವಾಗಿ ನಿಂತಿದೆ. ಪ್ರಪಂಚದಲ್ಲಿ ಆರ್ಥಿಕವಾಗಿ 5ನೇ ಸ್ಥಾನದಲ್ಲಿದ್ದು, ಮುಂದೆ 2ನೇ ಸ್ಥಾನಕ್ಕೆ ಬರಲಿದೆ ಎಂದು ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಸಚಿವ ವಿ ಸೋಮಣ್ಣ ತಿಳಿಸಿದರು. ತಾಲೂಕಿನ ಕೊಡಿಗೇನಹಳ್ಳಿಯಲ್ಲಿ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ 101 ಜನ್ಮದಿನಾಚರಣೆ ಪ್ರಯುಕ್ತ ಕೇಕ್ ಕತ್ತರಿಸಿ ನಂತರ ಕಾರ್ಯಕರ್ತರ ಜೊತೆ ಪ್ರಧಾನಿ ನರೇಂದ್ರ ಮೋದಿ ಅವರು ವರ್ಚುವಲ್ ಇಂಡಿಯಾ ಖೇಲ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ದೇಶದಲ್ಲಿ ನದಿ ಜೋಡಣೆಯಂತಹ ಮಹತ್ವದ ಕಾರ್ಯಕ್ಕೆ ಮುನ್ನುಡಿ ಬರೆದಿದ್ದು ವಾಜಪೇಯಿ ಅವರು. ಆದರೆ ಇದನ್ನ ಮಾಡಲು ಮೋದಿ ಅವರೇ ಬರಬೇಕಾಯಿತು ಎಂದರು.
ಒಂದು ಸತ್ಯ, ದೇಶಕ್ಕೆ ಭವಿಷ್ಯ ಇದೆ. ನಾನು ನಾಗರಾಜನ ಮೇಲೆ ಸ್ವಲ್ಪ ಸಿಟ್ಟು ಬಂದಿದ್ದು, ನೀನು ಅಷ್ಟೇ ಕಮಿಷನ್ ಆಗಿದೆ ಮಾತಾಡ್ತಾ ಸರಿ, ನೀನು ಇಲ್ಲೆಲ್ಲ ಒಂದ್ ಕಡೆ ಹತ್ತು ಜನ ನಿನ್ ಇದಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಇವಾಗ ಸಮಾಧಾನ ಆಯ್ತು. ಆದ್ರೆ ನಾನು ನೆನ್ನೆ ಹೇಳಿದೆ, ನಾನು ವಾಪಸ್ ತಗೋಬಿಡ್ತೀನಿ ನಾನು. ಹಾಗಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಬಡತನ ಯಾರಿಗೂ ಶಾಶ್ವತ ಅಲ್ಲ. ಒಂದೇ ಒಂದು ವಿನಂತಿ ಮಾಡ್ತೀನಿ ಕೃಷ್ಣಪ್ಪ, ಒಂದು ಇಂಚು ಜಾಗ ಮಾರಕ್ ಹೋಗ್ಬೇಡ್ರಿ. ಸರ್ಕಾರದ ಅಭಿವೃದ್ಧಿಗೋಸ್ಕರವಾಗಿ ನಾವೇನು ಅಕ್ವಿಜೇಷನ್ ಮಾಡ್ತಾ ಇದ್ದೀವಿ, ಅಕ್ವಿಜೇಷನ್ ಕೂಡ ನಿಮಗೆ ಸರಿಯಾದ ಹಣವನ್ನ ಕೊಡೋ ಜೊತೆಯಲ್ಲಿ ನಾವು 3,000 ಇಟ್ಕೊಂಡು ಅಡಿಕೆ ಗಿಡಕ್ಕೆ ಇವಾಗ 8,000 ಮಾಡಿಸಿದ್ದೀರಿ. ನಾವು 8,000 ಇಟ್ಕೊಂಡು ತೆಂಗಿನ ಗಿಡಕ್ಕೆ 15-16 ಸಾವಿರ ಮಾಡಿದ್ದೀರಿ. ಒಂದು ಹೊಗೆ ಗಿಡ ಇದ್ರು ಕೂಡ ಕೊಡುವ ಒಂದು 2-3 ಸಾವಿರ ನಮ್ಮ ಅಪ್ಪಗೆ. ಅದೇ ರೀತಿಯಾಗಿ ನಿಮ್ಮ ಹಿರಿಯರಾದ ವೀರಭದ್ರಯ್ಯ ಸಾಹೇಬರು 250-400 ಎಕರೆ ಅಪ್ಲಿಕೇಶನ್ ಮಾಡಿದ್ರು. ಅದು ಹಂಗೆ ಇತ್ತು. ನಾನು ಮೊನ್ನೆ ಹಿರಿಯರಾದ ಮಾಜಿ ಮಂತ್ರಿಗಳಾದ ರಾಜಣ್ಣವ್ರಿಗೆ ವಿನಂತಿ ಮಾಡಿದೆ, ನೋಡಿ ನಿಮ್ಮ ಸರ್ಕಾರದಲ್ಲಿ ಈಗ ಇಟ್ಕೊಂಡಿದ್ದಾರೆ ಅಂತ. ಅದಾದ್ಮೇಲೆ ನಿನ್ನೆ ದಿನ ನಾನು ಅಧಿಕಾರಿಗಳ ಹತ್ರ ಮಾತಾಡಿದೆ, ಇಲ್ಲ ಇಲ್ಲ ಸರ್ ಅವರು ಹೇಳಿದ್ದಾರೆ ಅಂತ. ಮುಂದಿನ ವಾರದಲ್ಲಿ ನಾನು ನಿಮ್ಮ ಮನವಿ ಮಾಡ್ತೀನಿ. 17 ಲಕ್ಷ ಫಿಕ್ಸ್ ಮಾಡಿದ್ದಾರೆ, 17 ಲಕ್ಷಕ್ಕೆ ಯಾರು ಕೊಡೋಕೆ ಸಾಧ್ಯ ಇಲ್ಲ, ಕೊಡಿ ಅಂತ ನಾನು ಹೇಳಕ್ಕೆ ನನ್ನ ಬಾಯಿ ಕೂಡ ಬರೋದಿಲ್ಲ. ಇನ್ನೂ ಒಂದು 5-6 ಲಕ್ಷ ಜಾಸ್ತಿ ಮಾಡೋದಕ್ಕೆ ನೀವೆಲ್ಲ ಒಪ್ಪಬೇಕು ಅಂದ್ರೆ ನಾನು ಅದಕ್ಕೆ ಒಂದು ದಾರಿಯನ್ನು ಮಾಡ್ತೀನಿ. ದಯಮಾಡಿ ತಾವೆಲ್ಲ ಮಾತನಾಡಿ ಅಂತ ಹೇಳಿದ್ರೆ, ಯಾಕೆ ಇಲ್ಲ ಅಂದ್ರೆ ಅದೇನಾಗ್ತದೆ, ಇನ್ನು 50 ವರ್ಷ ಆದ್ರೂ ಬಗೆಹರಿಯೋದಿಲ್ಲ ಅಣ್ಣ.
ಬಗೆಹರಿಯೋದಿಲ್ಲ, ಇನ್ನು 50 ವರ್ಷ ಆದ್ರೂ ಬಗೆಹರಿಯೋದಿಲ್ಲ. 16-12 ಆಗೋಗಿದೆ ಚಂದ್ರಣ್ಣ. ಇನ್ನು ಗೊತ್ತಿದೆ, 16-12 ಆದ್ಮೇಲೆ ಒಂದಿನ ಯಾವತ್ತೋ ಒಂದಿನ ತಲೆ ಕೆಟ್ಟವ್ರು ಬರ್ತಾರೆ ಅಧಿಕಾರಿಗಳು, ತೊಂದರೆ ಆಗ್ತದೆ. ಅದಕ್ಕೋಸ್ಕರವಾಗಿ ಒಂದು ನಮಿಕಬಲ್ ಆಗಿ ನೀವು ಫೈಲ್ ಮಾಡ್ಬೋದು. ಒಂದು ನಾಮಿನಾಗೆ ನನ್ನಾಗೆ ವೀರಭದ್ರಯ್ಯ ಸಾಹೇಬ್ರ ಹತ್ರ ಕೂತ್ಕೊಂಡು ಮಾತಾಡಿ ನೀವು ನನಗೆ ತಿಳಿಸಿದ್ರೆ ನಾನು ತಕ್ಷಣ ಅದನ್ನ ಮುಂದುವರಿಸ್ತೀನಿ ಅನ್ನೋ ಮಾತನ್ನು ಹೇಳಿ, ತುಮಕೂರು ಚೆನ್ನೈ ಗ್ರೀನ್ ಫೀಲ್ಡ್ ಕಾರಿಡಾರ್ಗೆ ನಮ್ಮ ಸರ್ಕಾರ, ಭಾರತ ಸರ್ಕಾರ 1,000 ಕೋಟಿ ರೂಪಾಯಿ, ಮೊನ್ನೆ 500 ಕೋಟಿ ರೂಪಾಯಿ ಬಿಡುಗಡೆ ಮಾಡಿಸಿದ್ದೀವಿ. ರೈಲ್ವೆ ಯೋಜನೆ ನಿಮ್ಮ ರಾಯದುರ್ಗ ತುಮಕೂರು 2027 ಜೂನ್ ಒಳಗಡೆ ಎರಡು ರೈಲ್ಗಳು, ಮೂರು ರೈಲ್ಗಳು ದಿನ ಸುತ್ತಾಡಬೇಕು. ಆ ಕೆಲಸಕ್ಕೆ ಈಗಾಗಲೇ ನನಗನ್ಸದೆ ಮುಂದಿನ ಮಾರ್ಚ್ ಒಳಗಡೆ ಪಾವಗಡದವರೆಗೂ ಟ್ರೈನ್ ಬರ್ತಾ ಇದೆ. ಪಾವಗಡ ಆದ್ಮೇಲೆ ಇನ್ನೊಂದು ಯಾವ್ದು ಮಿಡಿಗೇಶಿಗೆ ಏನದು ಮಿಡಿಗೇಶಿಗೆ ಇನ್ನು 3 ತಿಂಗಳು ಜೂನ್ ಅದು ಬಂದ್ಬಿಡ್ತದೆ. ಅಲ್ಲಿಂದ ಉಳಿದಿರೋದು ಮಧುಗಿರಿ, ಕೊರಟಗೆರೆ, ಊರುಕೇರಿ. ಊರುಕೇರಿಯಿಂದ ಈಗಾಗಲೇ ತಿಮ್ಮರಾಜನಹಳ್ಳಿವರೆಗೂ 30 ಕಿಲೋಮೀಟರ್ ಲೈನನ್ನು ಹಾಕಿ ಚೆಕ್ ಮಾಡಿ ನಾನೇ ಅದರ ಗಾಡಿ ಮೇಲೆ ಹೋಗಿದ್ದೀನಿ. ಇದು ನಿಮ್ಮ ಸೋಮಣ್ಣ, ನೀವು ಕೊಟ್ಟಂತ ಓಟಿನ ಬೆಲೆಯನ್ನ ಎಲ್ಲ ಒಂದ್ ಕಡೆ ತಂದ್ಕೊಡ್ತಾ ಇದ್ದೀನಿ. ಅದು ಮಧುಗಿರಿ ತಾಲೂಕಿನಲ್ಲಿ ಇನ್ನೂ ಕೂಡ 37, 35 ಹಳ್ಳಿಗಳು ಫ್ಲೋರೈಡ್ ನೀರಿದೆ. ಒಂದ್ ಕಡೆ ಎತ್ತಿನೊಳೆ, ಮತ್ತೊಂದು ಕಡೆ ಭದ್ರಾ ನೀರಿನಲ್ಲಿ ಕೆಲಸಗಳು ನಡೀತಾ ಇದೆ. ಅದು ಇನ್ನೊಂದು 15-20 ದಿವಸದಲ್ಲೇ ಮುಂದಿನ ಬಜೆಟ್ ನಲ್ಲಿ ಸೋಮಣ್ಣ ಏನು, ಭಾರತ ಸರ್ಕಾರ ಏನು, ನರೇಂದ್ರ ಮೋದಿ ಏನು, ದೇವೇಗೌಡರೇನು, ಕುಮಾರಸ್ವಾಮಿ ಏನು, ನಮ್ಮ ನಾಲ್ಕು ಪಕ್ಷ, ಎರಡು ಪಕ್ಷಗಳು ಸಮನ್ವಯದಿಂದ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋದು ತೋರಿಸ್ತೀವಿ. ಅಲ್ಲಿರಪ್ಪರೆ ಪ್ರಿಂಟ್ ತಯಾರು ಮಾಡ್ತಾರೆ ನಮ್ಮಲ್ಲಿ ಗೌರ್ಮೆಂಟ್ ಪ್ರೆಸ್ಸು, ಅವರಿಂದ ನನಗೆ 2 ಕೋಟಿ ರೂಪಾಯಿ ತಂದೆ. ಆ 2 ಕೋಟಿ ರೂಪಾಯಿ ಎಲ್ಲಿಂದ ತಗೊಂಡೋದ್ರೆ ನಂದೀಶಣ್ಣ, ಮಲ್ಯಣ್ಣ 2 ಕೋಟಿನ ಮಧುಗಿರಿ ಕೊಟ್ಟಿದ್ದೀನಿ. 13, 14 ಫ್ಲೋರೈಡ್ ಎಲ್ಲಿದೆ ಅಲ್ಲಿ RO water plant ಅನ್ನ ಇನ್ನೊಂದು 15 ದಿವಸದಲ್ಲಿ ಕೆಲಸ ಶುರು ಮಾಡ್ತಾ ಇದ್ದೀನಿ. ಜಿ ಹೊಸಳ್ಳಿ, ಉಪ್ಪಾರಳ್ಳಿ, ಕೆಂಪಾಪುರ, ರೆಡ್ಡಿಹಳ್ಳಿ ಗ್ರಾಮ, ಬಂದ್ರಟ್ಟಿ, ಬೆಟ್ಟೂರು ಗ್ರಾಮ, ಶಿವನಗೆರೆ, ಸಂಜೀವಪುರ ಗ್ರಾಮಗಳಲ್ಲಿ RO plant ವಾಟರ್ನ 9 RO plant ಅನ್ನ ನಿಮ್ಮ ಮಧುಗಿರಿ ತಾಲೂಕಿಗೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಯಾವುದದು ನಮ್ಮ ಕೊರಟಗೆರೆ ತಾಲೂಕು ಕೂಡ 9 ಕೊಡ್ತಾ ಇದ್ದೀನಿ. ಎಲ್ಲೆಲ್ಲಿ ಈ ರೀತಿ ಇದೆ ಇದೆಲ್ಲವೂ ಕೂಡ ನಮ್ಮ ಸರ್ಕಾರದಿಂದ ಮಾಡ್ತಾ ಇದ್ದೀವಿ. ಒಂದು ವೇಳೆ ನಿಮ್ಮಲ್ಲಿ ಮನವಿ ಮಾಡೋದು ಇಷ್ಟೇ, ಸಾಕಷ್ಟು ಕೆಲಸಗಳನ್ನ ಮಾಡಬೇಕು ಅನ್ನೋ ಆಸೆ ಇದೆ. ಇವತ್ತು ವಾಜಪೇಯಿ ಅವರ ಬೇಕು ನಿಮಗೆ. ಇನ್ಮೇಲೆ ಟ್ರೈನಿಗೆ ನಾನೇ ಮೇಷ್ಟ್ರ ಆಯ್ತೀನಿ, ನಾನೇ ಸ್ಟೂಡೆಂಟ್ ಆಯ್ತೀನಿ, ನಿಮ್ಮನ್ನೇ ಮೇಷ್ಟ್ರು ಮಾಡ್ತೀನಿ. ಚಂದ್ರಣ್ಣ, ಇದಾಗದೆ ಹೋದ್ರೆ ಬಹುತೇಕರಿಗೆ ಹಿಂದಿ ಅರ್ಥ ಆಗ್ತಾ ಇಲ್ಲ. ಬಂದಂತ ಬಹುತೇಕ ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹಿಂದಿ ಅರ್ಥ ಆಗ್ತಾ ಇಲ್ಲ. ಹಿಂದಿ ಅರ್ಥ ಮಾಡ್ಕೊಂಡಿದ್ದಿದ್ರೆ ನಾವು ದೇಶದಲ್ಲಿ, ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿ ಇರ್ತಾ ಇತ್ತು. ನಮ್ಮ ದೌರ್ಬಲ್ಯ, ನಾನು ಓದಬೇಕಾದ್ರೆ 66, 67ರಲ್ಲಿ ಅಂಜನಪ್ಪನವರೇ, ನಮ್ಮ ಹಿಂದಿ ಸಬ್ಜೆಕ್ಟ್ ಇರಲಿಲ್ಲ. ತಮಿಳುನಾಡು ಮತ್ತು ಕರ್ನಾಟಕ, we are the sufferer, we are the sufferer. ಇವತ್ತು ನಾವು ಪುರಸಭೆ ಮಧುಗಿರಿ ಅಣ್ಣ, ನಿನ್ನ ಎಲ್ಲಿ ನಿಮ್ಮ ಅಧ್ಯಕ್ಷರು ಅಲ್ಲವರೇ? ಪಾಠ ಇಲ್ಲ ಮುಂದಕ್ಕೆ ಬರೀ ಅಣ್ಣ, ನೀನು ಒಂಥರ AK-47 ಮೈ ಅದರ ಬದ್ಧತೆ, ನಿಮ್ಮ ಆಶೀರ್ವಾದ, ನಿಮ್ಮ ದೂರದೃಷ್ಟಿ ಚಿಂತನೆ. ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿ ತಾಲೂಕು, ಕೊರಟಗೆರೆ ತಾಲೂಕು ಸೂಕ್ಷ್ಮವಾದ ಕ್ಷೇತ್ರಗಳು. ಬಡತನವನ್ನು ನೋಡಬೇಕಾದ್ರೆ ನಾವು ಮೊದಲು ಬರಬೇಕಾಗಿರೋದು ಇಲ್ಲಿ ಮುಗ್ಧತೆ. ಮುಗ್ಧತೆಗಿಂತ ದೊಡ್ಡ ಹೆಸರು ಹೃದಯ ಶ್ರೀಮಂತಿಕೆ, ಸ್ವಾಭಿಮಾನ. ಎಲ್ಲಿ ನಮ್ಮ ನಾಗರಾಜ್ ಬಂದಿದ್ರೆ ಎಲ್ಲೋದ್ರೂ ಗೊತ್ತಿಲ್ಲ ಅವರು. ಯಾವ ಊರಿನವರು? ಹಾಂ ಸರ್, ನಾಗಣ್ಣ ಕೂತ್ಕೊಳ್ಳಿ. ನಾನು ಬಹುತೇಕ ಹೆಸರನ್ನ ಈಗಾಗಲೇ ಹೇಳ್ತೀನಿ, ಅನ್ಯಥಾ ಆಗತ್ತ ಯಾರು ತಪ್ಪು ತಿಳ್ಕೋಬೇಡಿ. ನಾನು ಮೂರ್ನಾಲ್ಕು ಸಾರಿ ಬಂದಿರ್ಬೋದು ಗೆದ್ದ ಮೇಲೆ. ನೀವೇನ್ ಮಾಡಿದ್ರಿ? ನಾನು ಮಾಡಿದ್ದ ಒಂದೇ ಒಂದು, ನಿಮ್ಮ ಆಶೀರ್ವಾದ ಜಾಸ್ತಿ ಆಗಿ ನನ್ನ ಮಂತ್ರಿ ಮಾಡಿದ್ರಿ. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಒಂದು ಇಲಾಖೆ ಕೊಡಿದ್ರೆ ಎರಡು ಇಲಾಖೆ ಕೊಟ್ಟು, ಇಡೀ ದೇಶದ ಚಕ್ಕರ್ ಕೊಟ್ಟು, ನನ್ನನ್ನೆಲ್ಲ ಒಂದ್ ಕಡೆ ನಿಮ್ಮನ್ನು ನೋಡುವಂಥ ಅವಕಾಶನೂ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ನಾನು ನಿಮಗೆ ವಿನಂತಿ ಮಾಡ್ತೀನಿ, ಅನ್ಯಥಾ ಭಾವಿಸ್ಕೊಳ್ಬಾರ್ದು ಅನ್ನೋ ಮನವಿಯನ್ನು ಮಾಡಿ.
ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡ ಎಲ್ಸಿ ನಾಗರಾಜು, ಪುರವರ ಮೂರ್ತಿ, ಟಿಜಿ ಗೋವಿಂದರಾಜು, ಬಿಜೆಪಿ ಜಿಲ್ಲಾ ಒಬಿಸಿ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ಎನ್ಡಿಎ ಮುಖಂಡರಾದ ಶಿವಲಿಂಗ, ರೆಡ್ಡಿಹಳ್ಳಿ ವೆಂಕಟೇಶ್, ಲಕ್ಷ್ಮೀಪತಿ, ರಾಮದಾಸ್, ಬಸವರಾಜು, ಎಸ್ಡಿ ಕೃಷ್ಣಪ್ಪ, ಜಗಣ್ಣ ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.